ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ತುಂಬ ದಿವಸ ಆದಮೇಲೆ ಬಂದಿದ್ದಾರೆ ವಿಡಿಯೋ ಮಾಡೋಕ್ಕೆ ಅನ್ಕೊತಿದ್ದೀರಲ್ಲ. ಸೊ ಹೌದು, ತುಂಬ ದಿವಸ ಆದಮೇಲೆ ವಿಡಿಯೋ ಬಂದಿದೆ. ಬಟ್ ತಮಿಳಲ್ಲಿ ಟೈಟಲಲ್ಲಿ ಹೇಳೋ ಹಾಗೆ ನನ್ನ ಚಾನಲ್ನ, ನನ್ನ ಯೂಟ್ಯೂಬ್ ಚಾನಲ್ನ ಕೊನೆ ವಿಡಿಯೋ ಇದು. ಹೌದು, ಈ ಕೊನೆ ವಿಡಿಯೋದಿಂದ ನಾನು ಮುಗಿಸ್ತಾ ಇದ್ದೀನಿ ಸೊ ಈ ಚಾನಲ್ನ. ಸೊ ಯಾಕೆ ಏನು ಅಂತೆಲ್ಲ ಹೇಳ್ತೀನಿ. ನಾನು ಈ ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಬಟ್ ಒಂದು ಸ್ವಲ್ಪ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಹಾಕೋ ವೀಡಿಯೋಸ್ಗೆಲ್ಲ ಕಮೆಂಟ್ ಮಾಡ್ತಾಯಿದ್ರು, ಲೈಕ್ ಮಾಡ್ತಾಯಿದ್ರು, ವೀಡಿಯೋ ಪೂರ್ತಿ ನೋಡ್ತಾಯಿದ್ರು, ನನ್ನ ಲಾಗ್ಸ್ನೆಲ್ಲ ಇಷ್ಟಪಡ್ತಾಯಿದ್ರು, ನನ್ನ ನನ್ನ ಮಗುನೆಲ್ಲ ಇಷ್ಟಪಟ್ಟು ದಿನ ಲಾಗ್ಸ್ ನೋಡ್ತಾಯಿದ್ರು. ಸೊ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿರೋದು. ನಿಮ್ಮ ನೀವು ಸಪೋರ್ಟ್ ಮಾಡಿರೋದಕ್ಕೆ ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿರೋದು. ಸೊ ಏನು ಹೇಳದೆ ಹೋದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಬಾಯ್ ಮಾಡೋಣ ಅಂತ ಬಂದಿದ್ದೀನಿ. ಯೂಟ್ಯೂಬ್ನ ಈ ಯೂಟ್ಯೂಬ್ ಚಾನಲ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಫ್ರೆಂಡ್ಸ್, ಹೇಳ್ಬೇಕಂತಂದರೆ ಫಸ್ಟು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಡಿಸೆಂಬರಲ್ಲಿ, ಅಂದರೆ ಲಾಸ್ಟ್ ಇಯರು, ಲಾಸ್ಟ್ ಇಯರ್ ಅಲ್ಲ, ಟೂ ತೌಸಂಡ್ ಟ್ವೆಂಟಿ ಟೂ ಡಿಸೆಂಬರಲ್ಲಿ ನಾನು ಓಪನ್ ಮಾಡಿದ್ದು ನನ್ನ ಚಾನಲ್ನ. ಕಾರ್ತಿಕ್ ಮಾಸ ಇತ್ತು ಆವಾಗ. ಸೊ ನಾನು ಫಸ್ಟ್ ಲಾಗು ಈಶ್ವರ, ನಾವು ಕಾರ್ತಿಕ್ ಸೋಮವಾರ ದಿವಸ ನಾವು ಏನೆಲ್ಲ ಪೂಜೆ ಮಾಡಿದ್ವು ದೇವಸ್ಥಾನಕ್ಕೆ ಹೋಗಿ ದೀಪ ಎಲ್ಲ ಹಚ್ಚಿದೆ. ಸೊ ಆ ಲಾಗ್ನ ಮಾಡಿದೆ ನಾನು. ನಾನು ಕೆಲವು ತಪ್ಪು ಮಾಡಿದ್ದೀನಿ. ಸೊ ಏನು ಮಾಡಬೇಕಂದ್ರೆ ಯೂಟ್ಯೂಬ್ ಚಾನಲ್ ಇಟ್ಮೇಲೆ ಯೂಟ್ಯೂಬ್ ಚಾನಲ್ ಇಟ್ಮೇಲೆ ನಾವು ಆ ಚಾನಲ್ ಲಿಂಕ್ನಾಗಲಿ ಯಾರ ಹತ್ರ ಶೇರ್ ಮಾಡ್ಕೊಬಾರ್ದು. ನಮ್ಮ ಫ್ರೆಂಡ್ಸ್ ಹತ್ರ ಆಗಲಿ, ನಮ್ಮ ಸಂಬಂಧಿಕರ ಹತ್ರ ಆಗಲಿ, ಅವರು ಇವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊಬಾರ್ದು. ನಾನು ಅದು ತಪ್ಪು ಮಾಡಿಬಿಟ್ಟೆ, ನನಗೆ ಗೊತ್ತಿರಲಿಲ್ಲ, ಶೇರ್ ಮಾಡ್ಕೊಂಬಿಟ್ಟೆ. ನಾನು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅನ್ನೋ ಖುಷಿಗೆ ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಶೇರ್ ಮಾಡಿಕೊಂಡೆ. ಮತ್ತು ನನ್ನ ಹಸ್ಬೆಂಡು ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಸೊ ಸಬ್ಸ್ಕ್ರೈಬರ್ಸ್ ಬರಲಿ ನನಗೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಕೂಡ ಅವರು ಫ್ಯಾಮಿಲಿ ರಿಲೇಟಿವ್ಸು ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿಕೊಂಡ್ರು. ಸೊ ಸಬ್ಸ್ಕ್ರೈಬರ್ಸ್ ಆದರು ಎಷ್ಟು ಅಂದರೆ ಒಂದು ಹಾಂ ಮೂವತ್ತು ಸಬ್ಸ್ಕ್ರೈಬರ್ಸು ನನ್ನ ಫ್ರೆಂಡ್ಸು, ನಾ ನಮ್ಮ ಹಸ್ಬೆಂಡು, ರಿಲೇಟಿವ್ಸ್ ಅವರೆಲ್ಲ ಸೇರಿ ಒಂದು ಮೂವತ್ತು ಸಬ್ಸ್ಕ್ರೈಬರ್ಸ್ ಆದರು ಸ್ಟಾರ್ಟಿಂಗಲ್ಲೇ. ನಾನು ಹಾಕಿದ ವೀಡಿಯೋಗೆ ಒನ್ ಫಾರ್ಟಿ ಸಿಕ್ಸ್ ಆ ಥರ ನನಗೆ ನೆನಪಿದೆ ವ್ಯೂಸು. ಸೊ ನಾನು ಹಾಕಿದ ಫಸ್ಟ್ ವೀಡಿಯೋಗೆ ಒನ್ ಫಾರ್ಟಿ ಸಿಕ್ಸ್ ವ್ಯೂಸ್ ಬಂತು. ಅದೆಲ್ಲ ವಾಟ್ಸಪ್ಪಲ್ಲಿ ನಾನು ಶೇರ್ ಮಾಡ್ಕೊಂಡಿರೋದಕ್ಕೆ ಆ ಥರ ಆಯಿತು. ಸರಿ, ವ್ಯೂಸು ಬಂತು, ಸಬ್ಸ್ಕ್ರೈಬರ್ಸು ಆದರು. ನನಗೆ ಅವಾಗ ಇನ್ನೂ ಮೋಟಿವೇಶನ್ ಬಂತು, ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು ಅಂತೆಲ್ಲ ಅನಿಸ್ತಾಯಿತ್ತು. ಆವಾಗ ಆಮೇಲೆ ಒಂದೊಂದೇ ಲಾಗೆಲ್ಲ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಆಮೇಲೆ ಬರ್ತಾ ಬರ್ತಾ ವ್ಯೂಸ್ ಕಡಿಮೆ ಆಯಿತು. ಯಾಕಪ್ಪ ಅಂತಂದರೆ, ಯಾಕೆ ವಾಟ್ಸಪ್ಪಲ್ಲಿ ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹತ್ರ ಎಲ್ಲ ಶೇರ್ ಮಾಡ್ಕೊಬಾರ್ದು ಅಂದರೆ ಇದೇ ಕಾರಣಕ್ಕೆ. ಸ್ಟಾರ್ಟಿಂಗ್ ಒಂದು ಎರಡು ಒಂದೆರಡು ವೀಡಿಯೋ ಚೆನ್ನಾಗಿ ನೋಡ್ತಾರೆ, ಏನು ಬಂದು ಏನು ಹಾಕಿದ್ದಾರೆ, ಏನು ಮಾಡಿದ್ದಾಳೆ ಇವಳು ನೋಡೋಣ, ಯಾವ ಯಾವುದು ವೀಡಿಯೋ, ಏನು ವೀಡಿಯೋ ಅಂತೆಲ್ಲ ನೋಡ್ತಾರೆ ಸ್ಟಾರ್ಟಿಂಗಲ್ಲೇ. ಆಮೇಲೆ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಸೊ ನಾನು ನಾನು ಡೈಲಿ ಲಾಗ್ಸ್ ಮಾಡ್ತೀನಿ ಅಂತಂದರೆ ಕೆಲವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಇವಾಗ ಕೆಲವ್ರು ಕ್ರಿಕೆಟ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಕೆಲವ್ರಿಗೆ ಈ ಗೇಮ್ಸ್ ಆಡ್ತಾರಲ್ಲ ಅಂಥದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇರುತ್ತೆ. ಅವರೆಲ್ಲ ನಮ್ಮ ಡೈಲಿ ಲಾಗ್ಸ್ ಆ ಥರ ಎಲ್ಲ ಚಾನಲ್ ನೋಡೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಸೊ ಅದು ನನಗೆ ಗೊತ್ತಿರಲಿಲ್ಲ. ಸೊ ನಾನು ಆ ಥರ ಶೇರ್ ಮಾಡ್ಕೊಂಡಿದ್ದು ತಪ್ಪಾಗೋಯ್ತು. ಆಮೇಲೆ ವ್ಯೂಸೇ ಬರಲಿಲ್ಲ, ಇಂಪ್ರೆಷನ್ ಎಲ್ಲ ಡೌನ್ ಆಗೋಯ್ತು. ಸೊ ಅದಕ್ಕೆ ಫಸ್ಟು ಝೀರೋಯಿಂದನೇ ಸ್ಟಾರ್ಟ್ ಮಾಡಬೇಕು ಅನ್ನೋದು. ಅದಕ್ಕೆ ಯೂಟ್ಯೂಬ್ ಬಿಟ್ಮೇಲೆ ಝೀರೋಯಿಂದನೇ ಸ್ಟಾರ್ಟ್ ಮಾಡಬೇಕು. ನಾನು ಈ ಥರ ಶೇರ್ ಮಾಡ್ಕೊಂಡು ತಪ್ಪು ಮಾಡಿಬಿಟ್ಟೆ. ಆಮೇಲೆ ಆದರೂ ಕೂಡ ನಾನು ಹಂಗೆ ವೀಡಿಯೋಸ್ ಮಾಡ್ತಾಯಿದ್ದೆ, ಬರ್ತಾಯಿತ್ತು ಒಂದು ಐವತ್ತು ಅರವತ್ತು ವ್ಯೂಸ್ ಬರ್ತಾಯಿತ್ತು, ಒಂದು ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು. ಒಂದೊಂದು ಸ್ವಲ್ಪಕ್ಕೆ ಒಂದೊಂದು ವೀಡಿಯೋಸ್ಗೆ ಇನ್ನೂರು ಮುನ್ನೂರು ವ್ಯೂಸ್ ಎಲ್ಲ ಬರ್ತಾಯಿತ್ತು. ಓನ್ಮಾ ಓನ್ ಚಿನ್ನಿ ನೋಡಿ ಇಲ್ಲಿ ಪಾಪ ಬಿಡ್ತಾಯಿದೆ. ನನ್ನ ಮಗಳು ಇಲ್ಲೇ ಇದ್ದಾಳೆ, ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ ಅವಳು. ಓನ್ಮಾ ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಅಲ್ವಾ ಮಗುನ ಪಕ್ಕದಲ್ಲೇ ಇಟ್ಕೊಂಡು ವೀಡಿಯೋಸ್ ಮಾಡೋದು ಅಂತಂದರೆ. ಸೊ ಮಗು ಮಲಗಿದಾಗ ಏನಾದರೂ ಕೆಲಸ ಎಲ್ಲ ಮಾಡ್ಕೊಬೋದು. ಮಗು ಎದ್ದಿದ್ದಾಗ ಇನ್ನು ಅವಳು ಅವಳು ಆಟ ಆಡ್ತಿರ್ತಾಳೆ, ಆ ಟೈಮಲ್ಲಿ ವೀಡಿಯೋ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ತಪ್ಪು ನಾನು ಅದು ಮಾಡಿಬಿಟ್ಟೆ, ಶೇರ್ ಮಾಡ್ಕೊಂಬಿಟ್ಟೆ ವಾಟ್ಸಪ್ಪಲ್ಲಿ ಎಲ್ಲರಿಗೂ. ಆಮೇಲೆ ನಾನು ಡೈಲಿ ವೀಡಿಯೋಸ್ ಮಾಡ್ತಾ ಮಾಡ್ತಾ ವ್ಯೂಸು ಬರ್ತಾಯಿತ್ತು. ಹಂಗೆ ಕೆಲವ್ರು ಇರ್ತಾರೆ ನೋಡಿ ಸಬ್ಸ್ಕ್ರೈಬರ್ಸ್ ಆಗೋರು, ನಾನು ನಿಮ್ಗೆ ಸಬ್ಸ್ಕ್ರೈಬರ್ ಆಗ್ತೀನಿ, ನೀವು ನಮ್ಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ ಕನೆಕ್ಟ್ ಆಗಿ ಅಂತ ಕಮೆಂಟ್ಸ್ ಮಾಡೋರು ಇರ್ತಾರಲ್ಲ, ಅವರಿಂದನೂ ನಮ್ಮ ಚಾನಲ್ ಹಾಳಾಗೋಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಚಾನಲ್ ನಮ್ಮ ಚಾನಲಲ್ಲಿ ಯಾವುದಾದ್ರೂ ವೀಡಿಯೋ ಅವ್ರು ನೋಡಿದ ತಕ್ಷಣ ಫಸ್ಟು ವೀಡಿಯೋ ಪೂರ್ತಿ ನೋಡಿರಲ್ಲ, ಲೈಕ್ ಮಾಡಿ ಒಂದು ಲೈಕ್ ಕೊಟ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ನಾನು ಸಬ್ಸ್ಕ್ರೈಬ್ ಆಗ್ತೀನಿ, ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಬಿಡ್ತಾರೆ. ಸೊ ಏನೋ ಸರಿ, ಯಾವುದರಿಂದನೋ ಒಬ್ರನ್ನ ಸಪೋರ್ಟ್ ಸಪೋರ್ಟ್ ಮಾಡ್ತಿದ್ದಾರಲ್ಲ, ನಾವು ಸಪೋರ್ಟ್ ಮಾಡೋಣ ಅಂತ ನಾವು ಸಬ್ಸ್ಕ್ರೈಬ್ ಆಗ್ತೀವಿ. ಆಮೇಲೆ ಆಮೇಲೆ ನಾವು ಸಬ್ಸ್ಕ್ರೈಬ್ ಆದಮೇಲೆ ಅವ್ರು ನಮ್ಮ ವೀಡಿಯೋಸು ನೋಡಲ್ಲ. ನಾ ಅವ್ರ ವೀಡಿಯೋಸ್ಗೆ ಹೋಗಿ ಕಮೆಂಟ್ ಬರೀ ಕಮೆಂಟ್ ಮಾಡ್ತಾರೆ ಅಷ್ಟೇ. ನಾವು ಹೋಗಿ ಅವ್ರ ವೀಡಿಯೋ ಕಮೆಂಟ್ ಮಾಡಬೇಕು, ಅವ್ರು ಹೋಗಿ ನಮ್ಮ ಕ ವೀಡಿಯೋ ಕಮೆಂಟ್ ಮಾಡಬೇಕು. ಕಮೆಂಟ್ ಮಾಡಿದ್ರೆ ನಮ್ಮ ವೀಡಿಯೋ ನೋಡ್ತಿದ್ದಾರೆ ಅಂತ ಅವರು ಕಮೆಂಟ್ ಮಾಡಿದಂದರೆ ವೀಡಿಯೋ ನೋಡ್ತಿರ. ಒಂದೊಂದು ಸರಿ ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಮತ್ತು ಅನ್ಸಬ್ಸ್ಕ್ರೈಬರು ಮಾಡ್ಕೊಂಡ್ಬಿಡ್ತಾರೆ. ಸೊ ಈ ಥರ ಬ ಒಂದು ಹತ್ತು ಹಂಗೆ ಬಂತು ನನಗೆ ಸಬ್ಸ್ಕ್ರೈಬರ್ಸು. ಸೊ ಆಮೇಲೆ ಅವರು ಕೂಡ ಅವರೇ ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬ್ ಆಗೋಗ್ಬಿಡೋದು, ಈ ರೀತಿ ಎಲ್ಲ ಮಾಡ್ತಾರೆ ಸ್ಟಾರ್ಟಿಂಗಲ್ಲಿ. ಸೊ ಅದಕ್ಕೆ ಯಾರು ಕನೆಕ್ಟ್ ಆಗಿ ಅಂತಂದರೆ ನೋಡ್ಕೊಂಡು ಕನೆಕ್ಟ್ ಆಗಬೇಕು. ಸ್ವಲ್ಪ ಕೆಲವ್ರು ಜೆನ್ಯೂನ್ ಆಗಿರ್ತಾರೆ, ಕೆಲವ್ರು ಹಿಂಗೆ ಮಾಡಿಬಿಡ್ತಾರೆ, ಸಬ್ಸ್ಕ್ರೈಬ್ ಆದಮೇಲೆ ಅವ್ರ ಚಾನಲ್ಗೆ ಹೋಗಿ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತಾರೆ. ಬಟ್ ನಾವು ಮಾತ್ರ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತೀವಿ. ಸೊ ಅವರು ನಮ್ಮ ವೀಡಿಯೋಸ್ ನೋಡಲ್ಲ, ನಾವು ಅವ್ರಿಗೆ ಆಮೇಲೆ ನಾವು ಅವ್ರ ವೀಡಿಯೋಸ್ ನೋಡಲ್ಲ, ಹಿಂಗಾಗೋಗ್ಬಿಡುತ್ತೆ. ಸೊ ಇದರಿಂದನೂ ಕೂಡ ಚಾನಲ್ ಹೊಟ್ಟೋಯ್ತು ನಂದು. ಅದಾದಮೇಲೆ ಮತ್ತೆ ಆಗ ನಾನು ವೀಡಿಯೋಸ್ ಕಂಟಿನ್ಯೂ ಮಾಡ್ತಾಯಿದ್ದೆ. ಸೊ ನಮ್ಮ ಅತ್ತೆ ಮಾವ ಬಗ್ಗೆ ಹೇಳ್ಕೊಂಡಿದ್ದು ಒಂದು ವೀಡಿಯೋ ಒಂದು ಸ್ವಲ್ಪ ವ್ಯೂಸ್ ಬಂತು. ಅದಾದಮೇಲೆ ನಾವು ಒಂದು ಮನೆ ಕಟ್ಟೋಕೆ ಒಂದು ಸ್ವಲ್ಪ ಒಂದು ಲಕ್ಷ ಖರ್ಚು ಮಾಡಿದ್ವಿ. ಅದೊಂದು ಸ್ವಲ್ಪ ಡಿಫ್ರೆಂಟಾಗಿ ನಾನು ತಮ್ಲೈನಲ್ಲಿ ಹಾಕಿದ್ದೆ, ಒಂದೇ ದಿನದಲ್ಲಿ ಒಂದು ಲಕ್ಷ ಖರ್ಚಾಗೋಯ್ತು ಅಂತ. ಸೊ ಅದು ಹಾಕಿ ಆ ಥರ ತಮ್ಲೈನ್ ಹಾಕಿದ್ದಕ್ಕೆ ನೀವು ಹೌದಾ ನೋಡೋಣ ಅಂತ ಅಂದ್ಬಿಟ್ಟು ಕೆಲವ್ರು ನೋಡಿದ್ದಾರೆ. ಸೊ ಅದಕ್ಕೆ ವ್ಯೂಸ್ ಬಂದಿದೆ. ಮೋಸ್ಟ್ಲಿ ನಮ್ಮ ರಿಲೇಟಿವ್ಸೇ ಎಲ್ಲ ನೋಡಿರ್ತಾರೆ, ಒಂದು ಲಕ್ಷ ಎಲ್ಲ ಖರ್ಚು ಮಾಡಿದ್ದಾರೆ ಏನೋ ಅಂತ ನೋಡಿರ್ತಾರೆ. ಅದಕ್ಕೆ ವ್ಯೂಸ್ ಅದಕ್ಕೆಲ್ಲ ಒಂದು ಸ್ವಲ್ಪ ವ್ಯೂಸ್ ಬಂದಿದೆ, ಅದಕ್ಕೊಂದು ವ್ಯೂಸ್ ಬಂತು. ಸೊ ಅದಕ್ಕೆ ವ್ಯೂಸ್ ಬಂದಾಗ ನಂಗೆ ಖುಷಿ ಆಯಿತು, ಓ ಪರವಾಗಿಲ್ಲ ನಾನು ವೀಡಿಯೋ ಮಾಡ್ತಿರೋದಕ್ಕೆ ವ್ಯೂಸ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಹಂಗೆ ವೀಡಿಯೋ ಸ್ಟಾ ಕಂಟಿನ್ಯೂ ಮಾಡ್ತಾಯಿದ್ದೆ. ಆಮೇಲೆ ಒಂದು ವೀಡಿಯೋ ವೈರಲ್ ಆಯಿತು. ವೈರಲ್ ಅಂದರೆ ಜಾಸ್ತಿ ಏನೂ ಆಗಿಲ್ಲ, ವ್ಯೂಸ್ ಏನು ಬರಲಿಲ್ಲ, but twenty seven K views ಬಂತು. ಅದು ಯಾವುದು ಅಂತ ಗೊತ್ತಿರ್ಬೋದು ಕೆಲವ್ರಿಗೆ. ನನ್ನ ಸ್ಯಾಡ್ ಸ್ಟೋರಿ ಅಂದರೆ ನನ್ನ ಅನಾಥಾಶ್ರಮದ ಬಗ್ಗೆ ನಾನು ಹೇಳ್ಕೊಂಡಿರೋಂಥ ಒಂದು ನನ್ನ ಸ್ಯಾಡ್ ಸ್ಟೋರಿ, ಆ ಘಟನೆ ನಾನು ಹೇಳ್ಕೊಂಡಿದ್ದು, ಅದು ಒಂದು ಸ್ವಲ್ಪ ವೈರಲ್ ಆಯಿತು. ಅದರಿಂದಲೇ ನನಗೆ ಒನ್ ಕೆ ಸಬ್ಸ್ಕ್ರೈಬರ್ಸು ಮತ್ತು ಫೋರ್ ಕೆ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಿದ್ದು. ಫೋರ್ ಕೆ ವಾಚ್ ಟೈಮ್ ನನಗೆ ಬೇಗ ಕಂಪ್ಲೀಟ್ ಆಯಿತು. ಸಬ್ಸ್ಕ್ರೈಬರ್ಸು ಒಂಬೈನೂರು ಇದ್ದಂಗೆ ಇನ್ನೂ ಒಂದು ಸ್ವಲ್ಪ ವ್ಯೂಸು ಕಡಿಮೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ವಾಚ್ ಟೈಮ್ ಓವರು ಬೇಗ ಕಂಪ್ಲೀಟ್ ಆಯಿತು. ಆಮೇಲೆ ಮತ್ತೆ ನಾನು ಕಮೆಂಟಲ್ಲಿ ಕೇಳ್ತಾರೆ ನೋಡಿ, ಆ ಕ ಆ ವ್ಲಾಗ್ ವೀಡಿಯೋಗೆ ಕಮೆಂಟಲ್ಲಿ ಏನೇನು ಕೇಳಿದರು, ಸೊ ಆ ಕಮೆಂಟ್ನ ಇಟ್ಕೊಂಡು ನಾನು ಮತ್ತೆ ಆ ಕಮೆಂಟ್ಗೆ ಉತ್ತರ ಕೊಡ್ತಾನೆ ಇನ್ನೊಂದು ಅದ್ರ ಬಗ್ಗೆನೇ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಯಿತು. ಬಟ್ ಆವಾಗ ನನ್ಗೆ ಖುಷಿ ಆಯಿತು. ಬಟ್ ಇವಾಗ ನಾನು ನಿಜವಾಗ್ಲೂ ತುಂಬಾ ಬೇಜಾರು ಪಟ್ಕೊತಾ ಇದ್ದೀನಿ. ಸೊ ನನಗೆ ಆ ವಿಡಿಯೋ ವೈರಲ್ ಆಗಿರೋದಕ್ಕೆ ಮಾನಿಟೈಸೇಷನು ಆನ್ ಆಯಿತು. ಬಟ್ ಇವಾಗ ಅದೇ ನನಗೆ ಮೈನಸ್ ಪಾಯಿಂಟ್ ಆಗ್ತಾಯಿದೆ. ಯಾಕಂದರೆ ಇವಾಗೂ ಕೂಡ ಎಷ್ಟೊಂದು ಜನ ಅದನ್ನೇ ನೋಡ್ತಿದ್ದಾರೆ, ಅನಾಥಾಶ್ರಮದ ವೀಡಿಯೋನೇ ನೋಡ್ತಿದ್ದಾರೆ. ನಾನು ಬೇಕಾದರೆ ಇಲ್ಲಿ ಹಾಕ್ತೀನಿ, ಅದನ್ನೇ ನೋಡ್ತಿದ್ದಾರೆ. ಸೊ ಎಲ್ಲ ಅದಕ್ಕೆ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. ಆಮೇಲೆ ನಾನು ಹಾಕ್ತಿದ್ದ ಡೈಲಿ ಲಾಗ್ಸ್ಗೆ ನೋಡಿ ನೋಡಿ ಅದಕ್ಕೆ ಕನೆಕ್ಟ್ ಆಗಿರೋರು ಒಂದು ಇನ್ನೂರು ಜನ. ಸೊ ಆ ಇನ್ನೂರು ಆ ಇನ್ನೂರೇ ನನಗೆ ಇವಾಗ ವ್ಯೂಸ್ ಬರ್ತಾ ಇರೋದು. ಯಾಕೆ ಅಲ್ಲಿ ಕೆಳಗಡೆ ಹಾಕ್ದೆ ನೀನು? ಹಾಂ, ಅಮೃತಾಂಜನ ಬಾಟ್ಲೆಲ್ಲ ಕೆಳಗಡೆ ಹಾಕ್ಬಾರ್ದಮ್ಮ. ಎಲ್ಲಿ ನಿಂಗೆ ಮೊಬೈಲ್? ಎಲ್ಲಿ ಎಲ್ಲಿ ಮೊಬೈಲು? ಮೊಬೈಲ್ ಹಾಕ್ಬಿಟ್ಟವಳು ಏನೋ ನೋಡ್ತೀನಿ ರೀ ಫ್ರೆಂಡ್ಸ್. ಎಲ್ಲೇ? ಸೊ ನಾನು ಡೈಲಿ ಲಾಗ್ಸ್ ಹಾಕ್ತಾ ಇದ್ನಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿರೋರು ಇವಾಗ ಕೂಡ ವ್ಯೂಸ್ ಬರ್ತಿರೋದಂದ್ರೆ ಅವರೇ ಒಂದು ಇನ್ನೂರು ಜನ. ಇನ್ನು ಒನ್ ಕೆ ಸಬ್ಸ್ಕ್ರೈಬರ್ಸ್ ನನಗೆ ಯಾ ಯಾ ಇದೆಯೋ ಅದೆಲ್ಲರೂ ಆಶ್ರಮಕ್ಕೆ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. ಸೊ ಅವ್ರು ಯಾರು ಇವಾಗ ನನ್ನ ನನ್ನ ಡೈಲಿ ಲಾಗ್ಸ್ ವಿಡಿಯೋ ನೋಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಸೊ ಇದರಿಂದ ನನ್ನ ಚಾನಲ್ ಇಂಪ್ರೆಷನ್ ಫುಲ್ಲು ಡೌನ್ ಆಗೋಯಿತು. ಸೊ ಇದರಿಂದ ನನಗೆ ಇವಾಗ ನಾನು ಎಷ್ಟೇ ಕಷ್ಟಪಟ್ಟು ಎಷ್ಟೇ ವೀಡಿಯೋಸ್ ಹಾಕ್ತಾಯಿದ್ರು ಕೂಡ ಬರೀ ಇನ್ನೂರು ಮುನ್ನೂರು ವ್ಯೂಸ್ ಅಷ್ಟೇ ಬರ್ತಾಯಿದೆ. ಮುನ್ನೂರು ಕೂಡ ದಾಟೋದು ಇದು. ಎಷ್ಟೋ ಕಷ್ಟಪಟ್ಟು ನಾನು ವಿಡಿಯೋ ಹಾಕ್ದೆ, ಎಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿಕೊಂಡು ತುಂಬ ಕಷ್ಟಪಟ್ಟು ತುಂಬ ಎಫರ್ಟ್ ಹಾಕಿ ಮಾಡಿರೋ ವೀಡಿಯೋಸ್ಗೂ ಕೂಡ ವ್ಯೂಸ್ ಬರಲಿಲ್ಲ. ನನ್ನ ಇದು ನಮ್ಮನೆ ಗ್ರೂಪ್ ಓನ್ಮಾ ನಮ್ಮನೆ ಗ್ರೂಪ್ ಪ್ರವೇಶದ ವೀಡಿಯೋ ಅದಕ್ಕೆ ಬರುತ್ತೆ ವ್ಯೂಸು, ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದಕ್ಕೆ ಬರುತ್ತೆ ಅಂದ್ಕೊಂಡೆ. ಬಟ್ ಅದಕ್ಕೆ ಬರೀ ಫೋರ್ ಹಂಡ್ರೆಡ್ ವ್ಯೂಸ್ ಅಷ್ಟೇ ಬಂದಿದ್ದು. ಆಮೇಲೆ ನನ್ನ ಅದು ಕಿಚನ್ ಮೇಕ್ ಓವರ್ ಮಾಡಿದ್ದೆ. ಸೊ ಅದಕ್ಕೂ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ, ಎಲ್ಲರೂ ಕಿಚನ್ ಮೇಕ್ ಓವರ್ ಮಾಡ್ತಿರೋದು ತುಂಬಾ ವ್ಯೂಸ್ ಬರ್ತಾ ಇದೆ. ಸೊ ಅದು ಬರುತ್ತೆ ಅಂತ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ಅದು ಕೂಡ ವ್ಯೂಸ್ ಕಡಿಮೆನೇ ಬಂತು, ನಾನ್ನೂರು ಅಷ್ಟೇ. ಅಂದರೆ ಮುನ್ನೂರು ನಾನ್ನೂರು ಬಿಟ್ಟು ವ್ಯೂಸ್ ಬರ್ತಾನೆ ಇಲ್ಲ. ಅದೆಲ್ಲ ನನಗೆ ಇವಾಗ ಅದು ಏನಕ್ಕೆ ಅಂದರೆ ನಾನು ಯೂಟ್ಯೂಬಲ್ಲಿ ನಂದು ಇಂಪ್ರೆಷನ್ ಎಲ್ಲ ಫುಲ್ಲು ಡೌನ್ ಆಗಿಬಿಟ್ಟಿದೆ. ಸೊ ಯಾವುದರಿಂದ ಅಂದರೆ ನಾನು ಶೇರ್ ಮಾಡ್ಕೊಂಡಿರೋಂಥ ಅನಾಥಾಶ್ರಮದ ವೀಡಿಯೋ, ಸೊ ಅದು ವೈರಲ್ ಆಗಿರೋದಕ್ಕೆ ಇವಾಗೂ ಕೂಡ ಆ ವಿಡಿಯೋ ಓಡ್ತಾ ಇರೋದ್ರಿಂದ ಎಲ್ಲರೂ ಅದಕ್ಕೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ, ಅದೇ ವಿಡಿಯೋ ನೋಡ್ತಾ ಇರೋದ್ರಿಂದ. ಬರೀ ಆಶ್ರಮದ್ದೇ ವಿಡಿಯೋ ಹಾಕಿದ್ರೇ ವ್ಯೂಸ್ ಬರುತ್ತೆ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಬಟ್ ಏನಿರುತ್ತೆ ನಂದು ಅದೊಂದು ನನ್ನ ಲೈಫಲ್ಲಿ ನಡೆದಿರೋಂಥ ಒಂದು ಕಹಿ ಘಟನೆ, ಅದು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಏನಿರುತ್ತೆ ಅದ್ರ ಬಗ್ಗೆನೇ, ಆಶ್ರಮದ ಬಗ್ಗೆನೇ ಎಷ್ಟು ಅಂತ ಏನು ವೀಡಿಯೋಸ್ ಮಾಡೋದಿರುತ್ತೆ. ಒಂದು ಕಮೆಂಟು ಬಂದಿತ್ತು, ನೀವು ಆಶ್ರಮ ಆಶ್ರಮದ ಬಗ್ಗೆನೇ ವಿಡಿಯೋ ಮಾಡಿ ವ್ಯೂಸ್ಗೋಸ್ಕರ ಇದು ಮಾಡೋದು. ಸೊ ಅವಾಗಿಂದ ನನಗೆ ಅವಶ್ಯಕತೆ ಕಮೆಂಟಲ್ಲಿ ಯಾರು ಏನೇನು ಕೇಳ್ತಾಯಿದ್ದೆ ಅದ್ರ ಬಗ್ಗೆ ನಾನು ಆಶ್ರಮದ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೆ. ಇವಾಗೂ ಕೇಳ್ತಾರೆ, ನಾನು ದತ್ತು ಮಗು ತೊಗೊಬೇಕು ಅದ್ರ ಬಗ್ಗೆ ಹೇಳಿ ಅಂತ ಎಷ್ಟೊಂದು ಜನ ಹೇಳ್ತಾರೆ.
ಅದಕ್ಕೆಲ್ಲ ನಾನು ಆನ್ಸರ್ ಕೊಟ್ಟಿದ್ದೀನಿ. ಹೊಸೊಬ್ರು ಇವಾಗೂ ಹೇಳ್ತಾರೆ ಹೇಳಿ ಅಂತ, ಬಟ್ ನಾನು ಅದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅವ್ರಿಗೆ ಕಾಮೆಂಟಿಗೆ ರಿಪ್ಲೈ ಕೊಟ್ಟರು ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಅದೇ ಕಂಟೆಂಟ್ ಚೇಂಜ್ ಆಗೋಯ್ತು ನೋಡಿ. ಆಶ್ರಮದ ಬಗ್ಗೆ ನಾನು ವೀಡಿಯೋಸ್ ಮಾಡ್ತಾಯಿದ್ದೆ, ತಕ್ಷಣ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಅದಕ್ಕಿಂತ ಮುಂಚೆನೂ ಡೈಲಿ ವ್ಲಾಗ್ಸೇ ಮಾಡ್ತಾಯಿದ್ದು. ಬಟ್ ಒಂದು ಈ ವಿಡಿಯೋ ವೈರಲ್ ಆಗಿರೋದಕ್ಕೆ ಏನಾಯಿತು ಅಂತಂದರೆ ಈ ರೀತಿ ನನ್ನ ಚಾನಲ್ ಹೊರಟೋಯ್ತು. ಸೊ ಈಗ ವ್ಯೂಸ್ ಬರೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನಾನು ಮಾನಿಟೈಸೇಷನ್ ಆನ್ ಆದಾಗಿಂದ ಇವಾಗವರೆಗೂ ನಾನು ಬಿಡದೆ ನಾನು ಮಾಡ್ತಾಯಿದ್ದೆ ವೀಡಿಯೋಸು. ಬ ಆರು ತಿಂಗಳಿಂದ ನಾನು ಮಾಡ್ತಾಯಿದ್ದೀನಿ. ಆರು ತಿಂಗಳಿಂದ ಬರೀ ಇನ್ನೂರು ಮುನ್ನೂರೇ ವ್ಯೂಸ್ ಹೋಗ್ತಾಯಿದೆ. ಯಾವೊಂದು ವೀಡಿಯೋಗೂ ಕೂಡ ಒಂದು ಒಳ್ಳೆ ವ್ಯೂಸ್ ರೀಚ್ ಆಗಲಿಲ್ಲ. ಅಟ್ಲೀಸ್ಟ್ ಒಂದು ಒನ್ ಕೆ ಟೂ ಕೆ ಆದರೂ ಯಾವುದೂ ವ್ಯೂಸ್ ಹೋಗಲಿಲ್ಲ. ಸೊ ಫುಲ್ಲು ಒಂದು ಸರಿ ಒಂದು ಚಾನಲ್ಲು ಡೆಡ್ ಆಗೋಯ್ತಂದರೆ ಮತ್ತೆ ಅದು ಪುನಃ ಮತ್ತೆ ವ್ಯೂಸ್ ಎಲ್ಲ ಚೆನ್ನಾಗಿ ಬಂದು ಚಾನಲ್ ಚೆನ್ನಾಗಿ ಆಗಬೇಕಂದ್ರೆ ತುಂಬ ಕಷ್ಟ. ನಾನು ಆರು ತಿಂಗಳಿಂದ ಟ್ರೈ ಮಾಡ್ತಾಯಿದ್ದೀನಿ, ಆಗಿಲ್ಲ. ಮಧ್ಯದಲ್ಲಿ ಏನಾಯಿತು ಅಂದರೆ ನಾನು ಕೂಡ ವೀಡಿಯೋ ರೆಗ್ಯುಲರಾಗಿ ಮಾಡೋದು, ಒಳ್ಳೊಳ್ಳೆ ಕಂಟೆಂಟ್ ಕೊಡೋದು ಬಿಟ್ಬಿಟ್ಟೆ ನಾನು. ಸೊ ನನ್ನ ಹಸ್ಬೆಂಡು ಅವರು ಇವ್ರ ಮಾತು ಕೇಳಿಕೊಂಡು ಯೂಟ್ಯೂಬ್ ಎಲ್ಲ ಮಾಡಬೇಡ, ಅದು ಇದು ಮಾಡಬೇಡ ಅಂತ ಅಂದ್ಬಿಟ್ಟು ತುಂಬ ನನ್ನ ಮೇಲೆ ರೇಗಾಡೋರು, ಜಗಳ ಮಾಡೋರು. ಸೊ ಅದಕ್ಕೆ ನಾನು ಅವಾಗ ಯೂಟ್ಯೂಬ್ ಮಾಡ್ತಾ ಇರಲಿಲ್ಲ. ಆಮೇಲೆ ನಾನು ಸಪ್ಪಗಿರೋದು, ಬೇಜಾರಾಗಿರೋದು ನೋಡಿಬಿಟ್ಟು ಅವ್ರಿಗೆ ಕೋಪ ಎಲ್ಲ ಕಡಿಮೆ ಆದಾಗ ಅವರೇ ಮತ್ತೆ ಇಲ್ಲ ಮಾಡು ಯೂಟ್ಯೂಬ್ ಅಂತ ಹೇಳ್ತಾಯಿದ್ರು. ಸೊ ಈ ಥರ ಎರಡು ಮೂರು ಸರಿ ಹಿಂಗಾಗ್ಬಿಟ್ಟಿದೆ. ಜಗಳ ಆದಾಗ ನಾನು ಯೂಟ್ಯೂಬ್ ಮಾಡೋದು ನಿಲ್ಲಿಸ್ಬಿಟ್ಟಿರೋದು. ಆಮೇಲೆ ಮತ್ತೆ ನನ್ನ ಹಸ್ಬೆಂಡೇ ಯೂಟ್ಯೂಬ್ ಮಾಡು ಅಂತ ಹೇಳಿದಾಗ ಮತ್ತೆ ನಾನು ಮಾಡಿರೋದು. ಇವೆಲ್ಲ ಮಾಡಿರೋದ್ರಿಂದ ವ್ಯೂಸ್ ಫುಲ್ಲು ಹೊಟ್ಟೋಗಿದೆ. ಸೊ ನಾನು ಆರು ತಿಂಗಳಿಂದ ಕಷ್ಟಪಟ್ಟಿದ್ದೀನಿ. ಅಟ್ಲೀಸ್ಟ್ ಹೊಸ ಮನೆಗೆ ಬಂದಮೇಲಾದರೂ ಒಳ್ಳೆ ವ್ಯೂಸ್ ಬರುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾಯಿದ್ದೆ ಹೊಸ ಮನೆಗೆ ಬಂದಮೇಲೂ. ಆದರೂ ಕೂಡ ಬರೀ ಮುನ್ನೂರು ವ್ಯೂಸು ಕೂಡ ಬರ್ತಾಯಿರಲಿಲ್ಲ. ಸೊ ಅದಕ್ಕೆ ನಾನು ಈ ಚಾನಲ್ನ ನಿಲ್ಲಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಲಾಂಗ್ ಆಯಿತು ಅನಿಸುತ್ತೆ. ಇನ್ನು ಇನ್ನೇನು ಮಾಡಲಿ ಹೇಳಿ, ವ್ಯೂಸೇ ಬರ್ತಾರೆ. ನನಗೂ ಇರುತ್ತಲ್ಲ, ನಾನು ಯೂಟ್ಯೂಬಲ್ಲಿ ಪೇಮೆಂಟ್ ತೊಗೊಬೇಕು, ಅಟ್ಲೀಸ್ಟ್ ಈ ತಿಂಗಳಾದರೂ ತೊಗೊಬೇಕು ಅಂತ ಎಷ್ಟೋ ಕಷ್ಟಪಟ್ಟೆ, ಬಟ್ ಆಗ್ತಾಯಿಲ್ಲ. ಸೊ ಅದಕ್ಕೆ ನಾನು ನಿಲ್ಲಿಸ್ಬಿಡ್ತಾ ಇದ್ದೀನಿ. ನನಗೆ ತುಂಬ ಬೇಜಾರಾಗ್ತಾಯಿದೆ, ಆದರೂ ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆಲ್ಲ thanks ಹೇಳ್ತೀನಿ. ನಿಮ್ಮ ಸಪೋರ್ಟಿಂದನೇ ನನಗಿಷ್ಟು ಇಷ್ಟು ಮಟ್ಟ ಇಲ್ಲಿವರೆಗಾದರೂ ಬರೋಕ್ಕೆ ಸಾಧ್ಯ ಆಗಿದ್ದು. ಬಟ್ ತುಂಬ ಬೇಜಾರಿದೆ ನನಗೆ. ಒಂದು ಸರಿ ಆಸೆ ಇತ್ತು, ಒಂದೇ ಒಂದು ಸರಿ ಆದರೂ ಯೂಟ್ಯೂಬ್ ಪೇಮೆಂಟ್ ತೊಗೊಳ್ಳೋಣ ಒಂದು ಸರಿ ಅದಂತ ಎಷ್ಟು ಕಷ್ಟಪಟ್ಟಿದ್ದೀನಿ. ಮಗು ಇತ್ತು, ಮಗುನ ಮಗುನ ಜವಾಬ್ದಾರಿಯಿಂದ ನೋಡ್ಕೊಳ್ಳೋರು ಯಾರೂ ಇರ್ತಾ ಇರಲಿಲ್ಲ. ನಾನೇ ಮಗುನ ನೋಡಿಕೊಂಡು ನಾನೇ ಮನೆ ಕೆಲಸ ಅಡುಗೆನೂ ಮಾಡಿಕೊಂಡು ಯೂಟ್ಯೂಬು ಮಾಡ್ತಾಯಿದ್ದೆ. ಮನೆ ಕೆಲಸ ಅಷ್ಟೊಂದು ಮಾಡ್ತಾ ಇರಲಿಲ್ಲ, ಒಪ್ಕೊತೀನಿ. ಬಟ್ ಅಡುಗೆ ಮಾಡಿಕೊಂಡು ಮಗುನೂ ನೋಡಿಕೊಂಡು ನಾನು ಯೂಟ್ಯೂಬು ಮಾಡ್ತಾಯಿದ್ದೆ. ಯಾವಾಗಾದರೂ ಕ್ಲೀನಿಂಗ್ ಮಾಡ್ತಾಯಿದ್ದೆ ನಾನು. ಬಟ್ ಎಷ್ಟೇ ಕಷ್ಟಪಟ್ಟರು ನನಗೆ ಸಕ್ಸಸ್ ಆಗಲಿಲ್ಲ. ಸಕ್ಸಸ್ ಆಗಿದ್ದ ಟೈಮಲ್ಲಿ ನಾನೇ ಒಂದು ಸ್ವಲ್ಪ ನನ್ನ ಕೆಲವು ಮಿಸ್ಟೇಕಿಂದ ಹೊರಟೋಯ್ತು. ಸೊ ತುಂಬ ಕಷ್ಟ ಯೂಟ್ಯೂಬು, ಸುಲಭ ಏನಲ್ಲ. ನಿಜ ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಇದೆ ಯೂಟ್ಯೂಬು.
ನಾ ಏನು ಮಾಡೋಕ್ಕಾಗಲ್ಲ. ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ. ನಾನು ಈ ಚಾನಲ್ನ ಎಲ್ಲಿಗೆ ನಿಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಮ್ಮೆ ನಮ್ಮಂಥವ್ರಿಗೆ ಆಗಲ್ಲ ಅನಿಸುತ್ತೆ. ನಾವು ನಾವು ನನ್ನ ಲೈಫ್ ನನ್ನ ಲೈಫ್ ಅಷ್ಟೇ, ನಾನು ಏನು ಅಂದ್ಕೊಂಡ್ರೂ ಆಗಲ್ಲ. ಏನು ಎಮೋಷ್ನಲ್ ಆಗಿಬಿಡ್ತೀನಿ ಅಷ್ಟೇ ನಾನು ಹಂಗೆ ಹೇಳ್ತಾ ಇದ್ದರೆ. ಸೊ ಆದರೂ ಕೂಡ ನನ್ನ ಹಸ್ಬೆಂಡು ಕೂಡ ಇಷ್ಟು ಮ ಇಷ್ಟು ಇಲ್ಲಿವರೆಗೂ ಬಂದಿದ್ಯಾ, ಯಾಕೆ ಬಿಡ್ತೀಯಾ ಅಂತ ಹೇಳ್ತಾಯಿದ್ರು. ಯಾವುದಾದ್ರೂ ಒಂದು ವೀಡಿಯೋ ಒಂದು ಹೋಪ್ ಕೊಟ್ಟರೆ, ಇಲ್ಲ ಈ ಚಾನಲಲ್ಲಿ ವೀಡಿಯೋ ಮಾಡ್ಬೋದು, ಒಂದು ಸ್ವಲ್ಪ ವ್ಯೂಸ್ ಬರುತ್ತೆ, ನನಗೂ ಒಂದು ಪೇಮೆಂಟ್ ತೊಗೊಳಕ್ಕಾಗುತ್ತೆ. ಯಾವುದಾದ್ರೂ ಒಂದು ಚಾನಲಲ್ಲಿ ಒಂದು ಸ್ವಲ್ಪ ಆದರೂ ವ್ಯೂಸ್ ಬಂತು ಅಂದರೆ ನಾನು ಮಾಡ್ಬೋದು ಈ ಚಾನಲಲ್ಲಿ. ಯಾವುದು ಏನಿಲ್ಲ, ಏನೇ ಎಷ್ಟೇ ಕಷ್ಟಪಟ್ಟರು ಬರೀ ನೂರು ಇನ್ನೂರೇ ವ್ಯೂಸ್ ಬರುತ್ತೆ ಅಂತಂದರೆ ನಾವು ಡಾಟಾ ಎಲ್ಲ ಖರ್ಚು ಮಾಡ್ತೀವಲ್ಲ, ನಮ್ಮ ಟೈಮೆಲ್ಲ. ಈ ಟೈಮಲ್ಲೆಲ್ಲ ನಾನು ಮಲ್ಕೊಬೋದು, ರೆಸ್ಟ್ ತೊಗೊಬೋದು. ಯಾಕಂದರೆ ನೈಟ್ ಪಾಪು ಮಲಗೋದೇ ಒಂದು ಹನ್ನೆರಡು ಗಂಟೆ ಹಂಗಾಗಿರುತ್ತೆ, ನಾನು ಮಲ್ಕೊಬೋದು. ಆದರೆ ನಾನು ವೀಡಿಯೋ ಮಾಡೋಣ, ಏನಾದರೂ ಲೈಫಲ್ಲಿ ಏನಾದರೂ ಸಾಧಿಸೋಣ, ಅರ್ನಿಂಗ್ಸ್ ಮಾಡೋಣ, ಯೂಟ್ಯೂಬಲ್ಲಿ ಕಷ್ಟಪಡೋಣ, ಒಂದು ಪೇಮೆಂಟ್ ಒಂದು ತೊಗೊಳ್ಳೋಣ ಅಂತ ಆಸೆಪಟ್ಟು ನಾನು ಮಾಡ್ತಾಯಿದ್ರೆ, ಆದರೆ ಆಗಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ತುಂಬ ನೆಟ್ಟು ಡಾಟಾ ಎಲ್ಲ ಖರ್ಚು ಮಾಡಿಬಿಟ್ಟಿದ್ದೀನಿ. ಎರಡು ಮೂರು ಟ್ರೈಪಾಡುಗಳು ಎಲ್ಲ ತೊಗೊಂಬಿಟ್ಟಿದ್ದೀನಿ, ಎಷ್ಟೊಂದು ಖರ್ಚು ಮಾಡಿಬಿಟ್ಟಿದ್ದೀನಿ. ಬಟ್ ನನಗೆ ಒಂದು ರೂಪಾಯಿ ಕೂಡ ಲಾಭ ಆಗಲಿಲ್ಲ ಯೂಟ್ಯೂಬಲ್ಲಿ. ಒಂದು ವರ್ಷವರೆಗೂ ಮಾಡ್ಕೊಂಬಂದಿದ್ದೀನಿ. ತುಂಬ ಕಷ್ಟ. ಇಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ, ಅದೊಂದು ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಒಂದು ವೀಡಿಯೋ ಅಪ್ಲೋಡ್ಗೆ ಹಾಕಿದ್ರೆ ಎರಡು ಅವರ್ ಮೂರು ಅವರ್ ಆಗುತ್ತೆ, ತಗೊಳುತ್ತೆ. ಸೊ ಅಷ್ಟೆಲ್ಲ ಕಷ್ಟಪಟ್ಟು ನಾನು ಮಾಡಿದರೆ ಸಿಗಲಿಲ್ಲ ಫಲ, ಏನು ಮಾಡೋಕ್ಕಾಗಲ್ಲ. ನೋಡೋಣ. ಯಾವುದು ಅನ್ಕೊ ಒಂದು ಸರಿ ಅಂದ್ಕೊಂಡಿದ್ದೆ ವೀಡಿಯೋ ಮಾಡ್ತಾರೆ, ಏನಾದರೂ ಒಂದು ವೀಡಿಯೋ ವೈರಲ್ ಆದರೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಯಾವುದೂ ಆಗಲಿಲ್ಲ. ಇನ್ನು ಏನೂ ಮಾಡೋಕ್ಕಾಗಲ್ಲ, ನೋಡೋಣ, ಬೇರೆ ಏನಾದರೂ ನಾನು ಟ್ರೈ ಮಾಡ್ತೀನಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಯಾರಿಗಾದ್ರೂ ಬೇಜಾರಾಗ್ತಿದ್ರೆ ಸಾರಿ. ಇಷ್ಟು ದಿವಸ ನನಗೆ ಸಪೋರ್ಟ್ ಮಾಡಿರೋರಿಗೆ ತುಂಬ thanks ಅಂತ ಹೇಳ್ತೀನಿ. ಸೊ ನಾನು ಎಲ್ಲರನ್ನೂ ಮಿಸ್ ಮಾಡ್ಕೊತಾ ಇದ್ದೀನಿ ಯೂಟ್ಯೂಬಲ್ಲಿ. ಅದೊಂಥರ ನನಗೆ ನನ್ನ ಲೈಫಲ್ಲಿ ಒಂದು ಪಾರ್ಟ್, ದಿನ ವೀಡಿಯೋ ಮಾಡೋದು ಅದೊಂದು ಅಡಿಕ್ಟ್ ಆಗಿಬಿಟ್ಟಿದೆ ನನಗೆ, ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೆ. ಸೊ ಇವಾಗೇನೂ ಪ್ರತಿಫಲ ಇಲ್ಲ ಅಂತ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಿಡ್ತಾಯಿದ್ದೀನಿ. ಸಾರಿ, ಮತ್ತು ನಾನು ಭೇಟಿ ಆಗ್ತೀನೋ ಇಲ್ಲೋ ಗೊತ್ತಿಲ್ಲ, ಮತ್ತೆ ಇನ್ನೊಂದ್ಸರಿ ನನ್ನ ನೋಡ್ತೀರೋ ಇಲ್ವೋ ಗೊತ್ತಿಲ್ಲ. ಸಪೋರ್ಟ್ ಮಾಡಿರೋರಿಗೆಲ್ಲ thanks. ಇನ್ನು ನಾನು ಕೇಳೋದು ಇಲ್ಲ, ಇದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳೋದು ಇಲ್ಲ. ಯಾಕಂದರೆ ಇದೇ ಕೊನೆ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ, ಕೊನೆ ವೀಡಿಯೋನೇ ಅಷ್ಟೇ, ಮಾಡೋಕ್ಕೋಗಲ್ಲ. ಯಾಕಂತಂದರೆ ಒಂದು ಈ ವಿಡಿಯೋಯಿಂದ ಏನಾದರೂ ವ್ಯೂಸ್ ಬಂತಂದರೆ ಮತ್ತೆ ಮಾಡ್ತೀನೇನೋ ಅಂತ ಮನಸ್ಸಲ್ಲಿ ಇದೆ. ಅಂದರೆ ನಾನು ಯಾವುದೂ ಎಕ್ಸ್ಪೆಕ್ಟ್ ಮಾಡೋದು ಅದು ಆಗಲ್ಲ ಬಿಡಿ. ಸೊ ಇಲ್ಲಿಗೆ ಇದೆ ಕೊನೆ ವೀಡಿಯೋ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. ನಿಮ್ಮ ಸಪೋರ್ಟ್ಗೆ ತುಂಬ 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 thanks ಅಂತ ಹೇಳ್ತಾ, ಇಲ್ಲಿವರೆಗೂ ವೀಡಿಯೋ ನೋಡಿದರೆ ತುಂಬ thanks. Okay, bye bye ಪುಟ್ಟ, ಬಾಯ್ ಮಾಡು, ಬಾಯ್.